ಈಗ ಅದು ಮೂವತ್ತು ಲಕ್ಷ ಸಾಲ ಏನೋ ಇತ್ತು. ಸೊ ಮೂರು ತಿಂಗಳಲ್ಲಿ ಅದನ್ನು ಹನ್ನೆರಡು ಲಕ್ಷ ತೀರಿಸಿರೋದಾ ಯಾವ ಥರ ನೀವು ಹೇಳಿದ್ದು?
ಹದಿನೆಂಟು ಲಕ್ಷ ರೂಪಾಯಿ ತೀರ್ಸಿ.
ಮೂರು ತಿಂಗಳಲ್ಲಿ?
ಹಾ, ಮೂರ್ ತಿಂಗಳು
ಸೊ ಇದೊಂಥರ ಇಷ್ಟು ದಿವಸ ಮಾಡೋಕ್ಕಾಗದೇ ಇದ್ದಿದ್ದನ್ನು ಈಗ ಮಾಡ್ತಾಯಿದ್ದೀರಾ,
ಮಾಡ್ತೇವೆ. ಹಾದಿ ಸಿಕ್ಸ್ತ್.
ಸಿಕ್ಕಿದೆ. ಹ್ಞೂ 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 ಸೂಪರ್. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ramesh sharma ಅವ್ರದ್ದು ಒಂದು ವಿಶೇಷವಾದ ಒಂದು ಕೇಸು ಅವರು ಅಟೆಂಡ್ ಮಾಡಿ ಅದು ಪರಿಚಯ ನಾನು ಒಬ್ಬರನ್ನ ಲೈನ್ಗೆ ಹಾಕ್ಕೊತೀನಿ ಹಾಕ್ಕೊಂಡಿದ್ದೀನಿ ಆಲ್ರೆಡಿ, ಅವ್ರ ಜೊತೆ ಮಾತಾಡ್ಬಿಡ್ತೀನಿ. ಸೊ ತುಂಬಾ ಒಂದಷ್ಟು ಅಂದರೆ ಅವ್ರಿಗೆ ಪ್ಲೇಸ್ಗೆ ಹೋಗ್ದಿರೇನೆ ಇವ್ರ ಪ್ಲೇಸಲ್ಲಿ ಇವ್ರು ಕೂತ್ಕೊಂಡೆ, ಸೊ ಒಬ್ಬ ಅವರು ಜ್ಯೋತಿಷಿಗಳೇ, ಸ್ವಲ್ಪ ಈ ವಿದ್ಯೆ ಬಗ್ಗೆ ಒಂದು ಜ್ಞಾನ ಇರೋರೆ. ಸೊ ಅವ್ರ ಸಮಸ್ಯೆನ ಇವರು ಇಲ್ಲಿಂದ ಬಗೆಹರಿಸಿದ್ದಾರೆ. ಸೊ ಅದು ಯಾವ ಥರ ಏನು ಏನು ಸಮಸ್ಯೆ ಇತ್ತು, ಸೊ ಡೈರೆಕ್ಟ್ ಮಾತಾಡೋಣ. ಸರ್ ನಮಸ್ಕಾರ, ಆರಾಮಿದ್ದೀರಾ?
ಸರ್ ನಮಸ್ಕಾರ ಸರ್, ಆರಾಮಿದ್ದೇನೆ ಸರ್.
ಸೊ ಚಿಕ್ಕದಾಗಿ ನಿಮ್ಮ ಪರಿಚಯ ಮಾಡಿಕೊಟ್ಬಿಡಿ ಫಸ್ಟು.
ಆ ನನ್ನ ಹೆಸರು ಜಯಂತ್ ಉಪಾಧ್ಯಾಯ ಅಂತ ಸರ್.
ಓಕೆ
ನಾವು ಸ್ವಲ್ಪ ಜ್ಯೋತಿಷ್ಯದ ಇದ್ ಮಾಡ್ತೀವಿ ಗುರುಜಿ. ಆಮೇಲೆ ಗುರುಜಿ ಅವ್ರ ಕಡೆ ಫೋನ್ ಹಚ್ಚಿ ನಾನು ಅಪಾಯಿಂಟ್ಮೆಂಟ್ ತಗೊಂಡ್ಮೇಲೆ ಅವರು ನನಗೆ ಸಜೆಷನ್ ಎಲ್ಲ ಹೇಳ್ಬಿಟ್ರು.
ಓಕೆ ಹ್ಞೂ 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 ಹ್ಞೂ
ಆ ಸಜೆಷನ್ ಹೇಳಿದ ಕೂಡಲೇ ನಂದು ಸುಮಾರು ಮೂವತ್ತು ಲಕ್ಷ ರೂಪಾಯಿ ಸಾಲ ಇತ್ತು.
ನಿಮ್ಮದಾ?
ಅದ್ರೊಳಗಡೆ ಹಾ ಹೌದು,
ಓಕೆ.
ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ.
ಹ್ಞೂ
ಆ ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್. ನಂದು ವ್ಯಾಪಾರ ಹಾರ್ಡ್ವೇರ್ ಶಾಪ್ ಇದೆ ಸರ್. ಹಾರ್ಡ್ವೇರ್ ಶಾಪು ಬಂದ್ ಆಗ್ಬಿಡ್ತು.
ಓಕೆ. ಹ್ಞೂ ಹ್ಞೂ
ಆಮೇಲೆ ಯಾವ್ದಕ್ಕೂ ಸಕ್ಸಸ್ ಆಗ್ತಾ ಇಲ್ಲ. ಗುರುಜಿ ಅವ್ರ ಸಲ ಕಾಲ್ ಮಾಡಿದ ಕೂಡಲೇ ಅವ್ರು ನನಗೆಲ್ಲ ಸಜೆಷನ್ ಮಾಡಿದ್ರು.
ಹ್ಞೂ ಹ್ಞೂ
ಸಜೆಷನ್ ಆದ್ಮೇಲೆ ಅದ್ರೊಳಗಡೆ ಗುರುಜಿ ಹೇಳಿದಂತ ಫೋರ್ಟಿ ಪರ್ಸೆಂಟ್ ಅಷ್ಟೇ ಮಾಡಿದ್ದೀನಿ ನಾನು. ಇನ್ನ ಕೇರಳ ಕೇರಳಕ್ಕೆ ಹೋಗಿಲ್ಲ, ಯಾವ್ದೂ ಇದ್ ಮಾಡಿಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆ ಅವ್ರೇನ್ ಹೇಳಿದಾರೆ ಮನೆಯಲ್ಲಿ ಮತ್ತು ಶನಿದೇವರು ನಮ್ಮ ಮನೆಯಲ್ಲಿ ಇರೋದು ಅದಷ್ಟೇ ಮಾಡಿದ್ದೇನ್ರಿ.
ಹ್ಞೂ ಹ್ಞೂ
ಆದ್ರೂ ನನ್ಗ ಸಾಕಷ್ಟು ಪರಿಹಾರ ಕಂಡಿಲ್ಲ. ಈಗೆಲ್ಲ ಸುಮಾರು ಸುಮಾರು ಹದಿನೆಂಟು ಲಕ್ಷ ರೂಪಾಯಿ ಸಾಲ ತೀರಿದೆ, ಹನ್ನೆರಡು ಲಕ್ಷ ರೂಪಾಯಿ ಅಷ್ಟೇ ಬಾಕಿ ಇದೆ.
ಸೊ ಅಂದರೆ ಸಾಲ ತೀರಿಸ್ತಾ ಇದ್ದೀರಾ
ಹಾ, ಸಾಲ ತೀರ್ಸಿ.
ಈಗ ನೀವು.
ಮತ್
ಸಣ್ಣದಾಗಿ ನೀವು ಜ್ಯೋತಿಷ್ಯರು ಅಂತ ಹೇಳಿದ್ರಿ, ಮತ್ತು ಇದು ಇದು ನಿಮಗೆ ಅರಿವಾಗ್ತಾ ಇರಲಿಲ್ಲ, ಏನೋ ಸಮಸ್ಯೆ ಆಗಿರೋದು ನಿಮ್ಗೆ ಗೊತ್ತಾಗ್ತಾ ಇರಲಿಲ್ಲ.
ಹೌದು, ಗೊತ್ತಾಗ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ.
ಓಕೆ, ಬಟ್ ಸಮಸ್ಯೆ ಮಾತ್ರ ಎಫೆಕ್ಟ್ ನೀವು ಅನುಭವಿಸ್ತಾ ಇದ್ರಿ.
ಆ ಅನುಭವಿಸ್ತಾ ಇಲ್ಲ. ಇಷ್ಟ ಯಾರು ಹೇಳ್ತಾ ಇಲ್ಲ. ನಾನು ಸುಮಾರು ಕಡೆ ತಿರುಗಾಡಿದ್ದೀನಿ ಗುರು.
ಹ್ಞೂ
ಆ ಒಂದ್ಸಲ ಕೊಳ್ಳೇಗಾಲಕ್ಕೆ ಹೋಗಿದ್ದೇನ್ರಿ, ಒಂದ್ಸಲ ಕೇರಳಕ್ಕೆ ಹೋಗಿದ್ದೆ, ಒಂದ್ಸಲ ಬೆಂಗಳೂರವ್ರ ಕಡೆ ಇನ್ನೊಬ್ಬರ ಕಡೆ ಮೀಟ್ ಆಗಿದ್ದೆ.
ಓಕೆ. ಹ್ಞೂ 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 ಹಾಂ
ಆದ್ರೂ ಪರಿಹಾರ ಆಗ್ತಾ ಇಲ್ಲ. ಜಸ್ಟ್ ramesh sharma ಗುರುಜಿ ಅವ್ರ ಕಡೆ ಭೇಟಿ ಆದ ಇಷ್ಟ ಪರಿಹಾರ ಆಗಿದೆ ನಮ್ಗೆ.
ಹ್ಞೂ
ಸಾಕಷ್ಟು ಜೀವನನೇ ಚೇಂಜ್ ಆಗಿದೆ. ಇವತ್ತಿನ ದಿವಸ ದುಡ್ಡು ಇಲ್ಲ ಅಂತ ಇಲ್ಲ, ದುಡ್ಡು ಬರ್ತಾ ಇದೆ, ಬರ್ತಾ ಇದೆ, ಅಷ್ಟಾಗಿದೆ.
ಹ್ಞೂ ಹ್ಞೂ ಓಕೆ. ಈಗ ನಿಮ್ಮದು ಒಂದು ಏನೋ ಹಾರ್ಡ್ವೇರ್ ಶಾಪ್ ಅಲ್ವಾ ಹೇಳಿದ್ದು ನೀವು?
ಹಾರ್ಡ್ವೇರ್ ಶಾಪ್
ಹಾಂ, ಅದು ಕಂಟಿನ್ಯೂ ಇದೆಯಾ, ಏನು ಮಾಡಿದ್ದೀರ ಅದು?
ಅದು ಡಿಸ್ಕನೆಕ್ಟ್ ಮಾಡಿ ಈಗ ಫ್ಲೆಕ್ಸ್ business ಮಾಡ್ತಾ ಇದ್ದೇನೆ.
ಹ್ಞೂ
ಫ್ಲೆಕ್ಸ್ ಮಷಿನ್ ತಗೊಂಡಿದ್ದೇನೆ,
ಓಹೋ, ಫ್ಲೆಕ್ಸ್ ಬ್ಯಾನರ್ಗಳು ಹಾಕೋದಾ?
ಬ್ಯಾನರ್ ಹಾಕೋದ.
ಹಾಂ, ಸೂಪರ್.
ಆ ಗುರುಜಿ ಅವರು ಭೇಟಿ ಆದ ನಂತರನೇ ಅವ್ರು ನನ್ ಪರಿಹಾರ ಆಯ್ತು.
ಹ್ಞೂ ಹ್ಞೂ
ನನ್ಗ ಆಲ್ರೆಡಿ ಗೌರ್ಮೆಂಟ್ ಕಡೆ ಸಬ್ಸಿಡಿ ಆಗಿ ಲೋನು ಸಿಕ್ತು.
ಹ್ಞೂ ಹ್ಞೂ
ಬ್ಯಾಂಕ್ದವ್ರೆ ಕರೆದ್ಬಿಟ್ಟು ಲೋನ್ ಕೊಟ್ಟರು.
ಒಳ್ಳೇದಾಯಿತು ಮತ್ತೆ. ಸೊ ಈಗ ಫ್ಲೆಕ್ಸ್ business ಚೆನ್ನಾಗಿ ನಡೀತಾ ಇದೆ.
ಒಳ್ಳೆ ಆ ಈಗ ಅವ್ರ ಗುರುಜಿಯವರು ಮುಹೂರ್ತ ಕೊಟ್ಟಿದ್ದಾರೆ ಆ ಇಪ್ಪತ್ನಾಲ್ಕನೇ ತಾರೀಕು ಅಂತ.
ಹ್ಞೂ ಹ್ಞೂ
ಇವತ್ತೇ ಮಷಿನ್ ಪುನಾದಲ್ಲಿ ಇದ್ದೇನೆ ಸರ್, ಮಷಿನ್ ತಗೋತಾ ಇದೆ.
ಪೂನಾದಲ್ಲಿದ್ದೀರಾ?
ಹೌದು, ಮಷಿನ್ ಹಾ ತಗೋತಾ ಇದೆ.
ಓಹೋ ಹೋ, ತೊಗೋತಾ ಇದ್ದೀರಾ?
ಮಷಿನ್ ಎಲ್ಲ ಅದು ದುಡ್ಡು ಕೊಟ್ಟಿದೆ. ಈಗ ಇವತ್ ಲೋಡ್ ಮಾಡ್ಬಿಟ್ಟು ನಾಳೆ ಹಾ ನಾಳೆ ಡೆಲಿವರಿ ತಗೊಂಡ್ಬಿಡ್ತಾರೆ ಗುರುಜಿ ಹೇಳಿದಂತ.
ಹಾಂ ಹಾಂ, ಡೆಲಿವರಿ. ಓಕೆ ಓಕೆ, ಒಳ್ಳೆಯ ವಿಷಯ, ಖುಷಿ ವಿಷಯ, ಸಂತೋಷದ ವಿಷಯ ಇದು. ಹ್ಞೂ
ಇನ್ನ ಗುರುಜಿ ಹತ್ತಿರ ನಾನು ತಾಯ್ತಾ ಮತ್ತು ಅಂಗಡಿಗೆ ಅದಿದ ತಗೋತಾ ಇದ್ದೇನ್ರಿ.
ಹ್ಞೂ ಹ್ಞೂ
ಸಾಕಷ್ಟು ಪರಿಹಾರ ಆಗಿದೆ. ಯಾರಾದ್ರೂ ಕೂಡ ಗುರುಜಿಯವ್ರು ಭೇಟಿ ಆದ್ರೆ ಅವ್ರು ಭೇಟಿ ಆಗೋ ಸಂಬಂಧ ಬೆಂಗಳೂರು ಒಂದ್ಸಲ ಬರ್ಬೇಕಾಗಿದೆ.
ಹ್ಞೂ ಸೊ ನೀವು ಡೈರೆಕ್ಟ್ ಭೇಟಿ ಮಾಡಿಲ್ಲ ಇನ್ನೂ ಗುರುಗಳನ್ನ?
ಇ- ಇನ್ನ ಭೇಟಿ ಆಗಿಲ್ಲ.
ಹ್ಞೂ
ಬರೇ ಅವ್ರು ಏನ್ ಹೇಳಿದಾರ ಅಷ್ಟೇ ಪರಿಹಾರ ಮಾಡೇನ್ರಿ. ಫೋರ್ಟಿ ಪರ್ಸೆಂಟ್ ಅಷ್ಟೇ ಮಾಡಿ.
ಹ್ಞೂ ಹ್ಞೂ
ಇನ್ನ ಕೇರಳಕ್ಕೆ ಹೋಗ್ಬೇಕು ಅವ್ರು ಹೇಳಿದಲ್ಲಿ ಆ ಒಂದ್ ಎರಡ್ ಮೂರ್ ಕಡೆ ಹೋಗ್ ಬರ್ಬೇಕಾಗಿದೆ, ಇನ್ನ ಹೋಗಿಲ್ಲ.
ಹ್ಞೂ ಓಕೆ, ನಿಧಾನಕ್ಕೆ ಅವೆಲ್ಲ ಮುಗಿಸ್ಕೊಳ್ಳಿ, ಇನ್ನೂ ಸೊ ಬೆಟರ್ ಆಗುತ್ತೆ, ಒಳ್ಳೇದಾಗುತ್ತೆ.
ಅದ್ ಹೋಗಿದ್ರ ಹಾ ಮತ್ ನಂಬರ್ ಚೇಂಜ್ ಮಾಡಿದ್ ಹೇಳಿದ್ರು, ನಂಬರ್ ಚೇಂಜ್ ಮಾಡಿದ್ದೆ ಮಾಡಿ ಎಲ್ಲಾ ಒಳ್ಳೇದಾಗಿದೆ.
ಮಾಡಿದ್ದೀರಿ. ಹಾಂ. ಹ್ಞೂ ಹ್ಞೂ
ಯಾವ್ದು ಎಷ್ಟು ಸಂತೋಷ ಇದೆ, ದುಡ್ಡು ಬರ್ತಾ ಇದೆ, ಆರಾಮಿದ್ದೀನಿ.
ಹ್ಞೂ
ನನ್ ಜ್ಯೋತಿಷ್ಯನೂ ಜಾಸ್ತಿ ನಡೆದಿದೆ.
ಸೂಪರ್. ಸೊ ಈಗ ಎಷ್ಟು ವರ್ಷದಿಂದ ಇದು ಸಮಸ್ಯೆನಲ್ಲಿ ಸಿಕ್ಕಾಕೊಂಡಿದ್ದು ನೀವು?
ನಾವು ಸುಮಾರು ಹತ್ತು ವರ್ಷ ಮೇಲೆ.
ಹಾಂ, ಈಗ ಪರಿಹಾರ ಪಡೆದು ಎಷ್ಟು ತಿಂಗಳಾಯಿತು?
ಮೂರ್ ತಿಂಗಳಲ್ಲಿ ಪರಿಹಾರ ಆಗಿದೆ.
ಮೂರು ತಿಂಗಳಲ್ಲಿ ನಿಮಗೆ ತುಂಬ ಚೇಂಜಸ್ ಕಾಣಿಸ್ತಾ ಇದೆ.
ಹಂಡ್ರೆಡ್ ಪರ್ಸೆಂಟ್ ಆಗಿದೆ.
ಅಂದರೆ ಈಗ ಅದು ಮೂವತ್ತು ಲಕ್ಷ ಸಾಲ ಏನೋ ಇತ್ತು, ಸೊ ಮೂರು ತಿಂಗಳಲ್ಲಿ ಅದನ್ನು ಹನ್ನೆರಡು ಲಕ್ಷ ತೀರಿಸಿರೋದಾ ಯಾವ ಥರ ನೀವು ಹೇಳಿದ್ದು?
ಹದಿನೆಂಟು ಲಕ್ಷ ರೂಪಾಯಿ ತೀರ್ಸಿ.
ಮೂರು ತಿಂಗಳಲ್ಲಿ?
ಹಾ, ಮೂರ್ ತಿಂಗಳು
ಸೊ ಇದೊಂಥರ ಇಷ್ಟು ದಿವಸ ಮಾಡೋಕ್ಕಾಗದೇ ಇದ್ದಿದ್ದನ್ನು ಈಗ ಮಾಡ್ತಾಯಿದ್ದೀರಾ,
ಮಾಡ್ತೇವೆ. ಹಾದಿ ಸಿಕ್ಸ್ತ್
ಸಿಕ್ಕಿದೆ. ಹ್ಞೂ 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 ಸೂಪರ್. ಸೊ ಒಳ್ಳೇದಾಯಿತು.
ಈಗ.
ನೀವು ಕೂಡ ಒಬ್ಬರು ಜ್ಯೋತಿಷ್ಯರು ಅಂತ ಹೇಳಿದ್ರಿ, ಅದಾದರೂ ನಿಮ್ಗೆ ಗೊತ್ತಾಗ್ತಾ ಇರಲಿಲ್ಲ ಏನು ಸಮಸ್ಯೆ ಅಂತ. ಸೊ ರಮೇಶ್ ಅವರು ಅದನ್ನು ಹೆಂಗೆ ಅದನ್ನು ಪರಿಹಾರ ಏನು ಅವರು ಸಜೆಷನ್ ಕೊಟ್ಟಿದ್ದರು, ಅದನ್ನು ಫಾಲೋಅಪ್ ಮಾಡಿದ್ಮೇಲೆ ತುಂಬ ಚೇಂಜಸ್ ನಿಮ್ಮ ಲೈಫಲ್ಲಿ ಆಗೈತೆ.
ಹೌದು, ತುಂಬಾ ಚಂದ ಇದೆ. ಇನ್ನ ತಾಯ್ತಾ ಮತ್ತ ಅವ್ರ ಕಡೆ ಇತ್ತು ಹೋಗ್ಬೇಕಾಗಿದೆ ಅಂದ ಚಿತ್ತ ಅದ್ ತಗೊಂಡೆ ಸಾಕಷ್ಟು
ಒಳ್ಳೇದಾಯಿತು. ಹ್ಞೂ ಹ್ಞೂ ಓಕೆ, ತಗೊಳ್ಳಿ, ಅವು ಕೂಡ ಇನ್ನೂ ಬೆಟರ್ ಆಗುತ್ತೆ ಲೈಫ್.
ಏ ಆಗುತ್ತೆ ಆಗುತ್ತೆ. ಗುರುಜಿ ಅವರೇ ನಮ್ ಗುರು.
ಮನೆ ಕಡೆ ಮನೆ ಕಡೆ ಇನ್ನೂ ಬೇರೆ ಬದಲಾವಣೆಗಳೇನಾದರೂ ಇದೆಯಾ ನೆಕ್ಸ್ಟು business ಬಿಟ್ಟು?
ಹಾ, business ಮನೆಯಲ್ಲಿ ಸಾಕಷ್ಟು ಚೇಂಜಸ್ ಆಗಿದೆ.
ಓಕೆ. ಹ್ಞೂ ಹ್ಞೂ
ಮನೆಯಲ್ಲಿ ಯಾರೋ ನಮ್ ಸರಿಯಾಗಿ ಮಾತಾಡ್ತಾ ಇದ್ದಿಲ್ಲ, ಆ ಈಗೆಲ್ಲ ಸರಿಯಾಗಿದೆ.
ಹಾಂ, ಓಕೆ.
ಆ ನಮ್ದು ಆಸ್ತಿ ಇದ್ರು ಕೂಡ ನಮ್ಗೆ ಆಸ್ತಿ ಇದ್- ಕೊಡ್ತಾ ಇದ್ದಿರಲ್ಲ, ಈಗ ಕೊಡ್ತಾ ಇದಾರೆ ಜಾಸ್ತಿ ಎಲ್ಲ.
ಹ್ಞೂ ಓಕೆ.
ಹ್ಮ್, ಎಲ್ಲಾರು ಮನೆಯಲ್ಲೇ ಸುಖದಾಗಿದೆ, ಯಾವ್ದೂ ಇದಿಲ್ಲ.
ಹ್ಞೂ ಹ್ಞೂ
ಮತ್ತ ಅವ್ರು ಹೇಳಿದ ಗಿಡ, ಅವ್ರು ಹೇಳಿದ ಮರಗಳೆಲ್ಲ ಹಚ್ಚಿಟ್ವಿ,
ಹಾಂ, ಓಕೆ ಓಕೆ. ಸೊ ಮನೆ ವಾತಾವರಣ ಬದಲಾಗೈತೆ,
ಯಾವ್ದೂ ಬಿಟ್ಟೇ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಆಗಿದೆ.
ತುಂಬ ಒಳ್ಳೆಯದಾಯ್ತು ನೀವು ನಮ್ಮ ಜೊತೆ ಮಾತಾಡಿ. ಸೊ ಇನ್ನೂ ಬೆಟರಾಗಿ ಒಳ್ಳೇದಾಗಲಿ. ನೆಕ್ಸ್ಟ್ ಮತ್ತೆ ಯಾವಾಗ ನಾನು ಮತ್ತೆ ಮಾತಾಡಿಸ್ತೀನಿ.
ಇಲ್ಲ, ಗುರೂಜಿಯವರೇ ನಮ್ ಗುರು.
ಓಕೆ, ನಮಸ್ಕಾರ ಸರ್.
ಹಾ, ನಮಸ್ಕಾರ.
ಓಕೆ, ಈಗ ಇವರು ಚಿಕ್ಕದಾಗಿ ಇವರು ಜ್ಯೋತಿಷಿ ಅಂತ ಹೇಳಿದ್ರು.
ಹೌದಾ ಸರ್?
ಹಾಂ, ಹೇಳಿ, ಏನು ಏನಾಗಿತ್ತು?
ಅದೇ ಸರ್, ಫೋನ್ ಮಾಡಿದರು ಆ್ಯಕ್ಚುಲಿ ಅವರು, ನಾವು ಜ್ಯೋತಿಷಿಗಳೇ ಸರ್ ಅಂತ ಹೇಳಿದ್ರು.
ಹಾಂ ಹಾಂ
ನಾನು ನಾನು ಮೊದಲೇ ಹೇಳ್ದಂಗೆ ಯಾರೇ ಫೋನ್ ಮಾಡಿದ್ರು ನನಗೆ ಆಲ್ಮೋಸ್ಟ್ ಗೊತ್ತಾಗುತ್ತೆ ಅವ್ರ ಪ್ರಾಬ್ಲಮ್ ಎಲ್ಲನೂ.
ಹ್ಞೂ
ಆವಾಗ ನಾನು, ನೀವು ಜ್ಯೋತಿಷಿಗಳಾಗಿರಿ, ನೀವು ಯಾರೇ ಆಗಿರಲಿ, ನೋಡಿ ನಿಮ್ಮ ಬಗ್ಗೆ ನಾನೇ ಹೇಳ್ತೀನಿ ಅಂತ ಎಲ್ಲ ಹೇಳಿದೆ.
ಹ್ಞೂ ಹ್ಞೂ
ಹೌದು, ಹಂಡ್ರೆಡ್ ಪರ್ಸೆಂಟ್ ಖಂಡಿತ ಸತ್ಯ ಅಂತ ಹೇಳಿದರು.
ಹ್ಞೂ
ಸರಿ, ಅಪಾಯಿಂಟ್ಮೆಂಟ್ ತೊಗೊಳ್ಳಿ, ಸರಿ ಮಾಡಿಕೊಡ್ತೀನಿ ಅಂತ ಹೇಳಿದರು.
ಹ್ಞೂ ಹ್ಞೂ
ಅದಾದಮೇಲೆ ಅಪಾಯಿಂಟ್ಮೆಂಟ್ ತೊಗೊಂಡ್ಮೇಲೆ ಅವ್ರಿಗೆ ಏನೇನು ಮೂಲ ಅಂದರೆ ಬೇಸಿಕ್ಕಿಂದ ನಾನು ಯಾವುದೇ ಒಬ್ಬ ಒಬ್ಬರು ನಮ್ಮ ಹತ್ರ ಯಾರೇ ಒಬ್ಬರು ಬಂದು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರದ್ದು ಮೂಲ ಎಲ್ಲಿ ಪ್ರಾಬ್ಲಮ್ ಸಿಕ್ಕಾಕೊಂಡಿದ್ದಾರೆ ಬ ಟಾಪ್ ಟು ಬಾಟಮ್ ಚೆಕ್ ಮಾಡಿ ಅವ್ರಿಗೆ ಟೋಟಲಿ ಕ್ಲಿಯರ್ ಆಗಬೇಕು.
ಹ್ಞೂ ಹ್ಞೂ
ಆ ಥರ ನಾನು ಪರಿಹಾರ ಕೊಡ್ತೀನಿ. ಟೋಟಲ್ ಎಲ್ಲ ಚೆಕ್ ಮಾಡ್ತೀನಿ, ಅವ್ರಿಗೆ ಯಾಕೆ ಈ ಪ್ರಾಬ್ಲಮ್ ಬಂತು, ಅವ್ರು ಯಾವಾಗ ಈ ಥರ ತೊಂದರೆಗೆ ಸಿಕ್ಕಾಕೊಂಡ್ರು, ಅವ್ರು ಯಾವ ಮೊಬೈಲ್ ನಂಬರ್ ಯೂಸ್ ಮಾಡ್ತಾ ಇದ್ದಾರೆ, ಅವ್ರು ಯಾವ ಗಾಡಿ ನಂಬರ್ ಯೂಸ್ ಮಾಡ್ತಾ ಇದ್ದಾರೆ, ಯಾವ ಮನೆ ನಂಬರು, ಅದರಿಂದ ತೊಂದರೆ ಇದೆಯಾ, ಇಲ್ಲ ಅವ್ರಿಗೆ ಯಾವುದಾದ್ರೂ ದೇವ್ರ ಶಾಪ ಇದೆಯಾ, ಇಲ್ಲ ಬೇರೆ ಅವರು ಇಟ್ಟಿರೋ ನೇಮ್.
ಹ್ಞೂ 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 ಹ್ಞೂ
ಈಗ ಕೆಲವೊಬ್ಬರು ತುಂಬ ಜನ business ಮಾಡ್ತಾ ಇರ್ತಾರೆ ಸರ್, ಯಾವುದೋ ಅವ್ರಿಗೆ ಇಷ್ಟ ಬಂದಿದ್ದು ಒಂದು ನೇಮ್ನ ಸೆಲೆಕ್ಟ್ ಮಾಡಿ ಇಟ್ಟಿರ್ತಾರೆ, ಆ ನೇಮಿಂದ ಅವ್ರಿಗೆ ಎಫೆಕ್ಟ್ ಆಗ್ತಾ ಇದೆಯಾ ಅಂತ ಟೋಟಲಿ ಚೆಕ್ ಮಾಡಿಬಿಟ್ಟು ನಾನು ಅವ್ರಿಗೆ ಒಳ್ಳೆ ಪರಿಹಾರ ಕೊಟ್ಟೆ.
ಹ್ಞೂ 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 ಹ್ಞೂ
ಕಣ್ಮುಂದೆ ರಿಸಲ್ಟ್ ನಿಮಗೆ ಅವ್ರು ಹೇಳಿದ್ದಾರೆ.
ಮೂರು ತಿಂಗಳಲ್ಲಿ ತುಂಬ ಚೇಂಜಸ್ ಆಗಿದೆ.
ಮೂರು ತಿಂಗಳಲ್ಲಿ ತುಂಬ ಚೇಂಜಸ್ ಕಾಣ. ಅವರು ಕೂಡ ಜ್ಯೋತಿಷಿಗಳೇ, ಅವರು ಹೇಳ್ತಾರೆ ನಾನು ನಾಲ್ಕಾರು ಜನಕ್ಕೆ ಹೇಳ್ತೀನಿ, ಏನೋ ಸಣ್ಣ ಪುಟ್ಟದ್ದು ಹೇಳ್ತೀನಿ, ಬಟ್ ನಿಮ್ಮಷ್ಟು ದೊಡ್ಡದಾಗಿ ನಾನಿಲ್ಲ ಅಂತ ಅವರು ಓಪನಾಗಿ ಹೇಳ್ಕೊಂಡ್ರು, ನಾನು ಜ್ಯೋತಿಷಿನೇ ಅಂತ.
ಓಕೆ. ಹ್ಞೂ ಹ್ಞೂ
ಬಟ್ ಆಯಿತು ಬನ್ನಿ ಸರ್ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಅವ್ರನ್ನ ಹತ್ರನೇ ಕರೆದಿಲ್ಲ ಸರ್.
ಹ್ಞೂ ಸೊ ಇಲ್ಲಿಂದನೇ ನೀವು ಪರಿಹಾರ ಕೊಟ್ರಿ.
ಏನೇ ಇದ್ರೂ ಆನ್ಲೈನಲ್ಲೇ ನೈಂಟಿ ನೈನ್ ಪರ್ಸೆಂಟು ನಾನು ಯಾರನ್ನೂ ಆಫೀಸ್ ಹತ್ರ ಕರೆಸೋದಿಲ್ಲ.
ಹ್ಞೂ
ಮೇಯ್ನಾಗಿ ನನಗೇನು ಬೇಕಾಗಿಲ್ಲ, ಎದುರಿಗೆ ಕುತ್ಕೊಂಡು ಮಾತಾಡಿದ್ರು ಅದೇ ಪರಿಹಾರನೇ, ನಾವು ಫೋನಿನ ಮುಖಾಂತರ ಪರಿಹಾರ ಕೊಟ್ಟರು ಅದೇ ಮುಖಾಂತರ. ಯಾರೇ ನಮ್ಮ ವೀಕ್ಷಕರು ಮನೆಯಲ್ಲೇ ಕುತ್ಕೊಂಡು ಆರಾಮಾಗಿ ಕುತ್ಕೊಂಡು ಮನೆಯಲ್ಲಿ ಇನ್ನೂ ಒಂದು ಹತ್ತು ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ಕೂಲಂಕುಷವಾಗಿ ಚೆಕ್ ಮಾಡಿ ಅವ್ರದ್ದು ಪ್ರಾಬ್ಲಮ್ಗೆ ಒಳ್ಳೆ ಕರೆಕ್ಟಾದ ಪರಿಹಾರ ಸೂಚಿಸ್ಕೊಡ್ತೀನಿ. ನಾನು ಮೇಯ್ನಾಗಿ ಆರ್ಥಿಕ ಪರಿಸ್ಥಿತಿ, ಆರೋಗ್ಯ ಎಲ್ಲ ಥರನೂ ನೋಡ್ತೀವಿ. ಬಟ್ ಈ ಪ್ರಪಂಚದಲ್ಲಿ ಬೇಕಾಗಿರೋದೇ ಮನುಷ್ಯನಿಗೆ ದುಡ್ಡು.
ದುಡ್ಡು
ಆ ದುಡ್ಡಿಂದಲೇ ನೋಡಿ ತುಂಬ ಜನ business ಲಾಸ್ ಮಾಡಿಕೊಂಡು ಹಣ ಕಳ್ಕೊಂಡು ಹತ್ತು ವರ್ಷದಿಂದ ಅವರು ತುಂಬ ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ರು.
ಸ್ಟ್ರಗಲ್ ಪಟ್ಟವ್ರೆ.
ಕೇವಲ ನನ್ನ ಹತ್ರ ಬಂದು ಮೂರೇ ತಿಂಗಳಾಗಿರೋದು ಅವರು ನನ್ನ ಹತ್ರ ಸಜೆಷನ್ ತೊಗೊಂಡು ನಾನು ಕೊಡೋ ಪರಿಹಾರಗಳನ್ನು ಸ್ವಲ್ಪನೇ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ನಾನು ಕೇರಳ ಅಂತ ಹೇಳ್ತಾ ಇದ್ದಾರೆ, ಅದು ಕೇರಳ ಅಲ್ಲ, ತಮಿಳ್ನಾಡಿಗೆ ಹೋಗಬೇಕು, ಅವ್ರು ಮರ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ಒಳ್ಳೆ ಸ ಪರಿಹಾರ ಕೊಡ್ತೀನಿ ಸರ್, ಕರೆಕ್ಟಾದ ವೇ ತೋರಿಸ್ಕೊಡ್ತೀನಿ ಅವ್ರಿಗೆ.
ಹ್ಞೂ
ಅದನ್ನು ಕರೆಕ್ಟಾಗಿ ಮಾಡಿದ್ರೆ ಅವರು ಹಂಡ್ರೆಡ್ ಪರ್ಸೆಂಟ್ ಕ್ಲಿಕ್ ಆಗ್ತಾರೆ, ಅದು ಯಾರೇ ಆಗಿರ್ಬೋದು.
ಹ್ಞೂ ಮೇಯ್ನ್ ಮೂಲ ಏನಾಗಿತ್ತು ಇವ್ರದ್ದು ಸಮಸ್ಯೆಗೆ?
business ಅಂತೂ ತುಂಬ ಚೆನ್ನಾಗಿ ಆಗ್ತಾಯಿದೆ. ಅವ್ರ ಮೂಲನೇ ಬೇಸಿಕ್ ಪ್ರಾಬ್ಲಮ್, ಅವರು ನೇಮ್ ಇಟ್ಟಿದ್ರು ಸರ್, ಅವ್ರದ್ದು ಸ್ಟುಡಿಯೋ ಇತ್ತು, ಆಮೇಲೆ ಒಂದು ಪ್ರಿಂಟಿಂಗ್ ಪ್ರೆಸ್ ಇತ್ತು, ಆಮೇಲೆ ಅವರು ಬೇರೆ real estate hardware hardware shop ಇಟ್ಟಿದ್ರಲ್ಲ, ಆ ನೇಮ್ ತುಂಬ ರಾಂಗ್ ಇತ್ತು.
ಓಕೆ. ಹಾಂ, hardware come ಇದು ಸ shop ಯಾವುದು ಹೇಳಿದ್ರು? ಹ್ಞೂ
ಆ ನೇಮ್ನ ನಾವು ಪಿರಮಿಡಲ್ಲಿ ಹಾಕಿ ಚೆಕ್ ಮಾಡಿದಾಗ ನಮಗೆ ಗೊತ್ತಾಗುತ್ತೆ, ಈ ಇಂಥ ಒಂದು ನೇಮ್ ಯಾವುದೇ ಒಂದು ಅವ್ರಿಗೆ ಇಷ್ಟ ಬಂದಿದ್ದ ನೇಮ್ ಇಟ್ಟಾಗ ಅದರಿಂದ ಆ business ಆಗುತ್ತಾ ಇಲ್ವಾ ಅದು ನಮಗೆ ನೀಟಾಗಿ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಅವಾಗ ನಾನು ಇಮಿಡಿಯೇಟಾಗಿ ನೇಮ್ ಚೇಂಜ್ ಮಾಡಿಬಿಡಿ ಅಂತ ಹೇಳ್ತೀನಿ.
ಹ್ಞೂ
ಹೆಸರು, ಅಂಗಡಿಗೆ ಇಟ್ಟಿರೋ ಶಾಪ್ ನೇಮು, ಆಫೀಸ್ ನೇಮು ಏನೇ ಒಂದಿರಲಿ, ದೊಡ್ಡ ದೊಡ್ಡ ಕಂಪ್ನಿನೇ ಇರಲಿ ಸರ್, ನೇಮ್ ಅನ್ನೋದು ತುಂಬ ವೆರಿ ವೆರಿ ಇಂಪಾರ್ಟೆಂಟು.
ಹ್ಞೂ ಹ್ಞೂ
ಅದರಿಂದನೇ ಈಗ ನೋಡಿ ಎಷ್ಟೋ ಜನಕ್ಕೆ ಒಂದು ಒಂದು ಹಂತಕ್ಕೆ ಬಂದಮೇಲೆ ಅವ್ರು ಚೆನ್ನಾಗಿ ಆಗ್ತಾರೆ, ಇನ್ನು ಕೆಲವರು ಒಂದು ಹಂತಕ್ಕೆ ಹೋದ್ಮೇಲೆ ಫುಲ್ ಡೌನ್ ಆಗಿಬಿಡ್ತಾರೆ.
ಹೌದು.
ಹೆಸರಿಂದನೇ ತುಂಬ ಇದಿದೆ.
ಹ್ಞೂ
ಸಿಂಪಲಾಗಿ ಹೇಳ್ಬೇಕಂದ್ರೆ ಇಡೀ ಕರ್ನಾಟಕದಲ್ಲಿ, ಈಗ ನಮ್ಮ ಭಾರತ ದೇಶದಲ್ಲಿ ಮೋದಿಯವರು ಎಲ್ಲ ದೇಶದ ಎಲ್ಲ ರಾಜ್ಯಗಳಲ್ಲೂ B J P ninety percent ಇದೆ.
ಹ್ಞೂ
ಆದರೆ ಕೇರಳ ತಮಿಳ್ನಾಡಲ್ಲಿ ಇವತ್ತವರೆಗೂ ಬಂದಿಲ್ಲ, ಬಿ ಜೆ ಪಿ ಕರ್ ಬಿ ಜೆ ಪಿ ಬಂದೇ ಇಲ್ಲ.
ಬಂದಿಲ್ಲ. ಹೌದು.
ಯಾಕೆ ಅಂದರೆ ನಾವು ಆಲ್ಮೋಸ್ಟು ಎಲ್ಲರೂ ಮೋದಿನ ಮೋದಿ ಅಂತಲೇ ಸ್ಪಷ್ಟವಾಗಿ ಕರಿತೀವಿ.
ಹ್ಞೂ
ಅದೇ ತಮಿಳ್ನಾಡು ಕೇರಳದಲ್ಲಿ ಮೋಡಿ ಮೋಡಿ ಅಂತಾರೆ, ಅಲ್ಲಿ ಉಚ್ಚಾರಣೆ ಚೇಂಜ್ ಆಯಿತು.
ಓಕೆ.
ಅದರಿಂದನೇ ಬಿ ಜೆ ಪಿ ಇವತ್ತವರೆಗೂ ಅಲ್ಲಿ ಬಂದಿಲ್ಲ, ಇನ್ನು ಮುಂದೆನೂ ಬರೋದು ಡೌಟು.
ಹ್ಞೂ ನೋಡೋಣ, ಆಯಿತು. ಸೊ
ಅನುದಾನಗಳು ಅತಿ ಹೆಚ್ಚು ತಮಿಳ್ನಾಡಿಗೆ ಕೇರಳಕ್ಕೆ ಕೊಡ್ತಾರೆ ಮೋದಿ ಸರ್ಕಾರದವರು, ಆದರೂ ಅಲ್ಲಿ ಮೋದಿ ಸರ್ಕಾರ ಬರಲ್ಲ, ಸಪೋರ್ಟಿವ್ ಜಾಸ್ತಿ.
ಹಾಂ, ಸಪೋರ್ಟ್ ಮಾಡ್ತಾರೆ.
ಯಾಕಂದರೆ ಸರ್ಕಾರ ಬರಲಿ ಅಂತಲೇ ಅದು ಮಾಡ್ತಾರೆ. ಬಟ್ ನಾನು ಮಾತಾಡ್ತಾ ಇರೋದು ತಪ್ಪಾಗಿರ್ಬೋದು, ಜನ ಯಾರಾದರೂ ಆ ಥರ ಇದ್ದರೆ ದಯವಿಟ್ಟು ಕ್ಷಮಿಸ್ಬಿಡಿ.
ಸೊ ಇವ್ರದ್ದು ಬ ಅಂದರೆ ಮೇಯ್ನಾಗಿ ಹೆಸರು ಅವರು ಏನು ಹಾರ್ಡ್ವೇರ್ ಶಾಪ್ಗೆ.
ಅದು ಹಾರ್ಡ್ವೇರ್ ಶಾಪ್ದು ನೇಮ್ ಚೇಂಜ್ ಇತ್ತು ಸರ್. ಆಮೇಲೆ ಅವ್ರ mobile number, vehicle number wrong ಇತ್ತು.
ಹಾಂ,
ಮತ್ತು ಅವ್ರ ಮನೇಲಿ ಭೂಮಿ ದೋಷಗಳಿರುತ್ತೆ, ಅದನ್ನೆಲ್ಲ ನೀಟಾಗಿ ಚೆಕ್ ಮಾಡಿ ನಮ್ಮ ಕಡೆಯಿಂದ ಎಷ್ಟು ಸಾಧ್ಯನೋ ಅಷ್ಟು ಒಳ್ಳೇದು ಮಾಡಿಕೊಡ್ತೀವಿ.
ಓಕೆ. ಹ್ಞೂ ಹ್ಞೂ
ನಾನು ಕೊಡೋ ಪರಿಹಾರಗಳು ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ರೆ ಪಕ್ಕಾ ರಿಸಲ್ಟ್ ಸಿಗುತ್ತೆ ಸರ್. ಅವ್ರ ಕಣ್ಮುಂದೆ ಅವರೇ ನೋಡ್ಕೋಬೋದು.
ಹ್ಞೂ
ತುಂಬ ಜನ ಅಲ್ಲಿ ಹೋಗ್ತೀವಿ, ಇಲ್ಲಿ ಹೋಗಿದ್ವಿ, ಎಲ್ಲ ಅವರು ತುಂಬ ಕಡೆ ಓಡಾಟ ಮಾಡಿದ್ದಾರೆ, ತುಂಬ ಹೋರಾಟ ಮಾಡಿ ತುಂಬ ಕಡೆ ಹೋಗಿ ಬಂದಿದ್ದಾರೆ.
ಓಡಾಡಿದ್ದಾರೆ.
ಹೇಳಿದ್ರು ನಾಲ್ಕೈದು ಕಡೆ ಹೋಗಿದ್ದೀವಿ, ಏನು ಒಳ್ಳೇದಾಗಲಿಲ್ಲ ಅಂತ. ಜಸ್ಟ್ ನನಗೆ ಫೋನ್ ಮಾಡಿ, ನಾನು ಅವ್ರನ್ನ ಹತ್ರನೂ ಕರೆದಿಲ್ಲ.
ಹ್ಞೂ
ನೀವು ಅಲ್ಲೇ ಇರಿ ಸರ್, ಆರಾಮಾಗಿ ಮನೆಯಲ್ಲೇ ಕುತ್ಕೊಂಡು ಕೇಳಿ, ನಾನು ಏನಾದರೂ ಐಟಮ್ಸ್ ಇದ್ದರೆ ಕೊರಿಯರಲ್ಲಿ ಕಳಿಸ್ಕೊಡ್ತೀನಿ, ಪೂಜೆ ಮಾಡ್ತೀನಿ ಇಲ್ಲೇ ಅಂತೇಳಿ ಪೂಜೆ ಮಾಡಿ ಸರಿ ಮಾಡಿಕೊಟ್ಟಿದ್ದೀನಿ. ಅವ್ರು ತುಂಬ ಚೆನ್ನಾಗಿದ್ದಾರೆ.
ಸೊ ಏನಾನ ಕಳಿಸ್ಕೊಟ್ಟಿದ್ರಾ ಐಟಮ್ಸ್ ಅವ್ರಿಗೆ?
ಅವ್ರಿಗೆ ಇನ್ನೂ ಏನು ಕಳಿಸ್ಕೊಟ್ಟಿಲ್ಲ ಸರ್ ನಾನು.
ಅದೇ ಏನೋ ಕೇಳ್ತಾ ಇದ್ರಲ್ಲ.
ನಮ್ಮ ನಮ್ಮ ಅದೇ ಕೇಳ್ತಾರೆ ನೆಕ್ಸ್ಟು ನಮ್ಮ ಕಡೆಯಿಂದ business ಕಿಟ್ ಸಿಗುತ್ತೆ, ಅದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ.
ಓಕೆ.
ಈಗ business ಕಿಟ್ಗೆ ಇನ್ನೂ ಡಬಲ್ ಪ್ರೊಟೆಕ್ಷನ್ ಒಂದು ನೆಗೆಟಿವ್ ಕಿಟ್ಟು, ಈಗ ಏನು ವಾಸ್ತು ಕಿಟ್ಟಿಗೆ ನೆಗೆಟಿವ್ ಕಿಟ್ ಕೊಡ್ತೀವೋ ಅದೇ ಥರನೇ business ಕಿಟ್ಗೂ ನೆಗೆಟಿವ್ ಕಿಟ್ ಅಂತ ಒಂದು ರೆಡಿ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅದು ಒಂದು ಸೆಟ್ ಥರ ಮನೆ ಬಾಗಿಲಲ್ಲಿ ಮಧ್ಯ ಭಾಗಕ್ಕೆ ಕಟ್ಟಿದ್ರೆ ಅದು ಆಫೀಸ್ ಆಗಿರಲಿ, ಕಂಪ್ನಿ ಆಗಿರಲಿ, ಏನೇ ಆಗಿರಲಿ, ಬಟ್ ಬರೀ ನೆಗೆಟಿವ್ ಕಿಟ್ ಕಟ್ಟಿದ್ರೆ ಏನು ಅಂತ ಪ್ರಯೋಜನ ಎಫೆಕ್ಟ್ ಸಿಗಲ್ಲ. ಅದ್ರ ಡಬಲ್ ಪ್ರೊಟೆಕ್ಷನ್ ಇರಬೇಕು ಅದು ಯಾವಾಗ್ಲೂ.
ಹ್ಞೂ ಹ್ಞೂ
ಆಮೇಲೆ ಹಣಕಾಸಿನ ಅಭಿವೃದ್ಧಿ, ತಾಯ್ತ, ಆರೋಗ್ಯಗಳಿಗೆ ಏನೇ ಸಮಸ್ಯೆ ಇದ್ದರೂ ನಮ್ಮ ಕಡೆಯಿಂದ ಪೂಜೆ ಮಾಡ್ತೀವಿ. ಪೂಜೆ ಮಾಡಿ ಅವ್ರದ್ದು ಟಾಪ್ ಟು ಬಾಟಮ್ ಚೆಕ್ ಮಾಡಿ, ಕೂಲಂಕುಷವಾಗಿ ಚೆಕ್ ಮಾಡಿ ಎಲ್ಲ ಚೇಂಜ್ ಮಾಡಿಕೊಟ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕಿದೆ ಸರ್ ಅವ್ರಿಗೆ.
ಸೊ ಒಬ್ರಿಗೆ ಇದು ಪರಿಹಾರ ಇವಾಗ ಇವ್ರದ್ದು ಕೊಟ್ರಲ್ಲ, ಎಷ್ಟು ದಿನ ತೊಗೊಂಡ್ರಿ?
ಒಂದೇ ದಿನ ನಾನು ಪರಿಹಾರ ಕೊಡೋದು ಒಂದೇ ದಿನ ಸರ್.
ಒಂದೇ ದಿವಸದಲ್ಲಿ ಮುಗೀತದೆ.
ನಾನು ಅತಿ ಹೆಚ್ಚು ದಿನ ಯಾರಿಗೂ ತೊಗೊಳ್ಳಲ್ಲ.
ಹ್ಞೂ ಹ್ಞೂ
ಜಸ್ಟ್ ಒಂದು ಹಾಫ್ ಆನ್ ಅವರ್ ಒನ್ ಅವರಲ್ಲಿ ಯಾರೇ ಅತಿ ಹೆಚ್ಚು ತೊಂದರೆ ಇದ್ದರೆ minimum forty to fifty minutes one hour ತೊಗೊಳ್ತೀನಿ ಟೈ ಟೈಮು. ಅವ್ರಿಗೆ ಎಲ್ಲ ಎಲ್ಲ ಎ ಟು ಝೆಡ್ಡು ನಾನು ಅವ್ರಿಗೆ ಪರಿಹಾರ ತಿಳಿಸ್ಕೊಡ್ತೀನಿ. ನಿಮ್ಗೆ ಈ ಥರ ಪ್ರಾಬ್ಲಮ್ ಆಗಿದೆ, ಈ ಥರದಿಂದನೇ ಬಂದಿದೆ, ಇದನ್ನು ಚೇಂಜ್ ಮಾಡ್ಕೊಳ್ಳಿ. ನೇಮ್ ಸರಿ ಇಲ್ಲ, ನೇಮ್ ಚೇಂಜ್ ಮಾಡ್ಕೊಳ್ಳಿ. ಇಲ್ಲ ನಿಮ್ದೇನು ಸಮಸ್ಯೆ ಇದೆ, ಈ ಥರದ್ರೆಲ್ಲ ತೊಂದರೆ ಆಗ್ತಾಯಿದೆ, ಇದನ್ನು ಸರಿ ಮಾಡ್ಕೊಳ್ಳಿ, ಯಾವ ಥರ ಹೋಗ್ಬೇಕಂತ ನಾನು ಡೈರೆಕ್ಷನ್ ತೋರಿಸ್ಕೊ ತಿಳಿಸ್ಕೊಡ್ತೀನಿ ಅವ್ರಿಗೆ. ಎಲ್ಲ ಥರ ಪರಿಪೂರ್ಣವಾದ ಪರಿಹಾರ ತಿಳಿಸ್ಕೊಡ್ತೀನಿ. ಪರಿಪೂರ್ಣವಾದ ಪರಿಹಾರ ತಿಳಿಸ್ಕೊಟ್ಮೇಲೆ ಆಮೇಲೆ ಪೂಜೆ ಇದ್ದರೆ ನಾನು ಒಂದು ದಿವಸ ಪೂಜೆ ಮಾಡ್ತೀನಿ ಅಷ್ಟೇ.
ಹ್ಞೂ ಹ್ಞೂ
ಅವ್ರಿಗೆ ಪೂಜೆ ಏನಾದರೂ ಮಾಡಬೇಕಾದ್ರೆ ಬೆಳಗ್ಗೆ ಮಾರ್ನಿಂಗ್ ಫೋರ್ ಓ ಕ್ಲಾಕು ಎದ್ಬಿಟ್ಟು ನಮ್ಮದೇನು ಪೂಜೆ ಇದೆಯೋ ಅದು ಏನಿದೆಯೋ ಲಿಸ್ಟ್ ಪ್ರಕಾರ ಪೂಜೆ ಮಾಡಿಬಿಡ್ತೀವಿ.
ಹ್ಞೂ ಓಕೆ.
ಒಂದೇ ದಿನ ಅಷ್ಟೇ ಸಾಕು ಸರ್ ನನಗೆ. ಇದು ವರ್ಷಾನುಗಟ್ಟಲೆ ನಾನು ಅವ್ರಿಗೆ ನನ್ನ ಹತ್ರ ಸಜೆಷನ್ ತೊಗೊಂಡೆ ಮೂರು ತಿಂಗಳಾಗಿದೆ.
ಹ್ಞೂ
ಬಟ್ ಯಾರೇ ನಮಗೆ ನಮ್ಮ ವೀಕ್ಷಕರು ಯಾರೇ ಬಂದ್ರೂ ನನಗೆ ಒನ್ ಅವರ್ ತರ್ಟಿ ಮಿನಿಟ್ಸಲ್ಲಿ ಮುಗಿಸ್ಕೊಡ್ತೀನಿ. ಪೂಜೆ ಇದ್ದರೆ ಮಾರ್ನಿಂಗ್ ಮುಗಿಸ್ಕೊಡ್ತೀನಿ ಅಷ್ಟೇ.
ಹ್ಞೂ ಹ್ಞೂ ಅಂದರೆ ಪೂಜೆ ಮಾಡೋದಕ್ಕೋಸ್ಕರ ನೆಕ್ಸ್ಟ್ ದಿವಸ ತಗೊಳ್ಳಿ.
ಪೂಜೆ ಮಾಡೋದಕ್ಕೆ ನೆಕ್ಸ್ಟ್ ಡೇ ಟೈಮ್ ತೊಗೊಳ್ತೀನಿ. ಅವ್ರಿಗೆ ಪರಿ ಪರಿಪೂರ್ಣವಾಗಿ ಪರಿಹಾರ ಅವ್ರದ್ದು ಇವು ಜಾತಕ ಪರಿಶೀಲನೆ ಅದೆಲ್ಲ ಮಾಡೋದಕ್ಕೆ ಒಂದು ಒನ್ ಅವರ್ ಬೇಕಾಗುತ್ತೆ, ಒಂದು ಹಾಫ್ ಆನ್ ಅವರ್ ಬೇಕಾಗುತ್ತೆ. ನೋಡೋಣ ಅವ್ರ ಟೈಮಿಂಗ್ ಯಾವ ಥರ ಇರುತ್ತೋ ಆ ಥರ ಸಮಸ್ಯೆ ಮೇಲೆ ಡಿಪೆಂಡ್ ಆಗಿರುತ್ತೆ.
ಅಂದರೆ ಅವ್ರ ಸಮಸ್ಯೆನ ಪತ್ತೆ ಮಾಡೋದಕ್ಕೆ.
ತುಂಬ ಜನ ಹೇಳ್ತಾರೆ ನಮಗೆ ಡೇಟಾ ಬರ್ತಿಲ್ಲ, ನಮ್ಮ ಮನೇಲಿ ಯಾರೂ ಬರ್ದಿಟ್ಟಿಲ್ಲ ಅಂತ. ನನಗೇನು ಡೇಟಾ ಬರ್ತಾ ಬೇಕಾಗಿಲ್ಲ ಸರ್.
ಹ್ಞೂ ಹ್ಞೂ ಮತ್ತೆ ಏನು ಬೇಕು?
ಈ ಈ ಪ್ರಪಂಚದಲ್ಲಿ ಅರ್ಧಕ್ಕೆ ಅರ್ಧ ಜನದ್ದು ಡೇಟಾ ಬರ್ತಾ ಇಲ್ಲ.
ಇಲ್ಲ.
ಹಂಗಂತ ಅವ್ರಿಗೆಲ್ಲ ಪರಿಹಾರ ಕೊಡ್ತೀರಾ, ಬರೀ ಯಾರಿಗೆ ಡೇಟಾ ಬರ್ತಿದೆಯೋ ಅವ್ರಿಗೆ ಪರಿಹಾರ ಕೊಟ್ಟರೆ ಮಿಕ್ ಮಿಕ್ದವರೆಲ್ಲ ಎಲ್ಲಿ ಹೋಗಬೇಕು ಸರ್? ನನಗೆ ಡೇಟಾ ಬರ್ತಾ ಏನು ಬೇಕಾಗಿಲ್ಲ ಸರ್. ಅವ್ರು ಯೂಸ್ ಮಾಡೋ ಮೊಬೈಲ್ ನಂಬರು, ಅವ್ರ ಮನೆ ನಂಬರು, ಅವ್ರ ಸೈ ಯೂಸ್ ಮಾಡೋ ಸೈಟ್ ನಂಬರು, ಆಮೇಲೆ ಅವ್ರ ಮುಖದ ಚೆಹರೆ ಇದ್ದರೆ ಸಾಕು.
ಸೊ ಇದ್ರ ಮೇಲೆ
ಕೈರೇಖೆ ಎಲ್ಲ ಥರನೂ ನೋಡ್ತೀವಿ. ಡೇಟ್ ಆಫ್ ಬರ್ತ್ ಇಲ್ಲ ಅಂತ ಯಾರು ಬೇಜಾರು ಮಾಡ್ಕೊಳ್ಳೋದೇ ಬೇಡ, ಹಾಗೆ ಪರಿಹಾರ ಕೊಡ್ತೀವಿ ಸರ್.
ಸೂಪರ್.
ಇದ್ದರೂ ಒಳ್ಳೇದೇ, ಇಲ್ಲ ಅಂದರೂ ಪರವಾಗಿಲ್ಲ.
ಸೊ ವೀಕ್ಷಕರೇ, ಇವರು ಬೆಳಗಾವಿ ಕಡೆಯವರು, ಜ್ಯೋತಿಷಿಗಳು. ನೋಡಿ, ಅವ್ರಿಗೆ ಅವ್ರಿಗೆ ಅವರೇ ಸ್ವತಃ ಬೇರೆ ಒಬ್ಬರಿಗೆ ಪರಿಹಾರಗಳು ಕೊಡೋಂಥವ್ರು, ಸ್ವತಃ ಅವ್ರಿಗೆ ಒಂದು ತೊಂದರೆ ಆಗಿತ್ತು. ಸೊ ರಮೇಶ್ ಅವರು ಅದನ್ನು ಸೊ ಪತ್ತೆ ಮಾಡಿ ಸೊ ಅದಕ್ಕೊಂದು ಪರಿಹಾರ ಕೊಟ್ಟು ಬರೀ ಮೂರು ತಿಂಗಳಲ್ಲೇ ಅವ್ರ ಜೀವನ ತುಂಬ ಬದಲಾಗೈತೆ ಅಂತೇಳಿ ಅವ್ರು ಹೇಳಿದ್ರು. ತುಂಬ ಖುಷಿಯಾಗುತ್ತೆ ಈ ಥರ ರಿಸಲ್ಟ್ ನೋಡಿದ್ರೆ. ಹದಿನೆಂಟು ಲಕ್ಷ ಮೂರು ತಿಂಗಳಲ್ಲಿ ತೀರಿಸಿದ್ದೀನಿ ಅಂದರು. ಯಾಕಂದರೆ business ಆ ಥರ ಅವ್ರದ್ದು ಡೆವಲಪ್ ಆಯಿತು ಇಮ್ಮಿಡಿಯೇಟಾಗಿ. ಏನೋ ಒಂದು ಫ್ಲೆಕ್ಸ್ ಫ್ಲೆಕ್ಸ್ ಮಿಷಿನ್ಗಳು ಅವೆಲ್ಲ ಇಟ್ಕೊಂಡಿದ್ದಾರೆ.
ಫ್ಲೆಕ್ಸ್ ಮಷಿನ್ ಕೂಡ ಹೊಸದಾಗಿ ಗುಜರಾತಿಂದ ಆರ್ಡ್ರ್ ಮಾಡಿದರೆ ಈಗ ಬಾಂಬೆಯಲ್ಲಿ ಇದೆಯಂತೆ ಅವ್ರದ್ದು, ಮಹಾರಾಷ್ಟ್ರದಲ್ಲಿ.
ಸೊ ಆಲ್ರೆಡಿ ಈಗೇನೋ ಪುಣೆನಲ್ಲಿ ಏನೋ ಇದ್ದೀನಿ ಅಂತ ಹೇಳಿದ್ರು ಕಲೆಕ್ಟ್ ಮಾಡೋಕ್ಕೆ.
ಹಾಂ, ಬರ್ತಾ ಇದೆ ಟ್ರಾನ್ಸ್ಪೋರ್ಟಲ್ಲಿ. ಅದು ಮಷಿನ್ ಬಂದೆ ಮೂವತ್ತು ಲಕ್ಷ.
ನೋಡಿ, ಅಂದರೆ ಏಕ್ದಮ್ ಒಂದು ಸ್ಟೆಪ್ ಮೇಲೆ ಸ್ಟೆಪ್ ಅವ್ರ business ಆಗ್ಬೋದು, ಅವ್ರದ್ದು ಜೀವನ ಒಂದು ಗ್ರೋತ್ ತೊಗೊಂತು. ಸೊ ಇದು ಅಭಿವೃದ್ಧಿ. ಈ ಥರದ್ದು ಒಂದು ಪರಿಹಾರಗಳು ಎಲ್ಲರಿಗೂ ಸಿಗಲ್ಲ. ಕೆಲವೊಂದು ಸರಿ ಈ ಥರ ಆಯಿತು ಅಂದಾಗ ಪರಿಹಾರ ಅಷ್ಟು ಚೆನ್ನಾಗಿ ಸಿಕ್ಬಿಟ್ರೆ ಅವ್ರ ಜೀವನ ಬದಲಾಗುತ್ತೆ ಅನ್ನೋದಕ್ಕೆ ಇದು ಸಾಕ್ಷಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ರಮೇಶ್ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.